ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ, ಕೇಂದ್ರ ಸಂಘದ ವತಿಯಿಂದ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಸುಮಾರು ಸೆಪ್ಟೆಂಬರ್ ಇಪ್ಪತ್ತ ಆರನೇ ತಾರೀಕಿನಿಂದ ನಾವು ಮೊದಲನೇ ಹಂತದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ನಾವು ಕೈಗೊಂಡಿದ್ವಿ. ಆ ಸಮಯದಲ್ಲಿ ರಾಜ್ಯ ಸರ್ಕಾರದಿಂದ ನಮಗೆ ಇಲ್ಲ, ನಿಮ್ಮ ಬೇಡಿಕೆಗಳನ್ನು ನಾವು ಖಂಡಿತವಾಗಿಯೂ ಈಡೇರಿಸ್ತೀವಿ, ಇಲ್ಲ ಈ ಮುಷ್ಕರವನ್ನು ಇಲ್ಲಿಗೆ ಕೈ ಬಿಡಿ ಅಂತ ಹೇಳಿ ಏನು ನಮಗೆ ಆಶ್ವಾಸನೆ ನೀಡಿದ್ರು. ಆನಂತರ ನಾವು ಅದೇ ತಿಂಗಳು ನಾವು ಅದನ್ನು ಮುಷ್ಕರವನ್ನು ಕೈಬಿಟ್ಟು ಸುಮಾರು ನಾಲ್ಕು ತಿಂಗಳ ಕಾಲ ಸರ್ಕಾರಕ್ಕೆ ನಾವು ನೀಡಿದ ಭರವಸೆಗಳು ಈಡೇರ್ತವೆ ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ನಮ್ಮ ಕೆಲಸದಲ್ಲಿ ನಾವು ನಿರತರಾಗಿದ್ವಿ. ಬಟ್ ಕಣ ಸರ್ಕಾರದಿಂದ ನಮಗೆ ಯಾವುದೇ ರೀತಿಯ ಫಲದಾಯಕವಾದ ಆದೇಶಗಳಾಗಲಿ ಅಥವಾ ಪ್ರಕ್ರಿಯೆಗಳಾಗಲಿ ನಮಗೆ ಇದುವರೆಗೂ ಮಾಡಿಕೊಡದೇ ಇರೋದರಿಂದ ರಾಜ್ಯ ಸರ್ಕಾರ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಮೇರೆಗೆ ಇದೇ ದಿನಾಂಕ ಹತ್ತು ಮತ್ತು ಹತ್ತನೇ ತಾರೀಕಿನಿಂದ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಈಡೇರಿಸಿಕೊಳ್ಳಿಕ್ಕೆ ನಮ್ಮ ಬಹುಮುಖ್ಯ ಬೇಡಿಕೆಗಳನ್ನ ಗಣ ಸರ್ಕಾರದಿಂದ ನಮಗೆ ಈಡೇರಿಕೆ ಆಗಲೇಬೇಕು ಅಂತಕ್ಕಂಥ ಸದುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಎಲ್ಲ ಮಹಿಳಾ ಗ್ರಾಮ ಆಡಳಿತಾಧಿಕಾರಿಗಳನ್ನು ಒಳಗೊಂಡು ನಮ್ಮ ಎಲ್ಲ ಸಮಸ್ಯೆಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರದ ಗಮನಕ್ಕೆ ತರಬಯಸಲಿಕ್ಕೆ ನಾವು ಕೆಲವೊಂದು ಸಮಸ್ಯೆಗಳನ್ನ ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಆಧಾರ್ ಸೀಡಿಂಗ್ ಅನ್ನ ಮಾಡಿದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಕೋಟಿಗಟ್ಟಲೆ ಆಧಾರ್ ಸೀಡಿಂಗ್ ಅನ್ನ ಪಹಣಿಗಳಿಗೆ ನಾವು ಮಾಡಿದ ಮೇಲೆ ಐವತ್ತೊಂದೂವರೆ ಲಕ್ಷ ಪೌತಿ ಖಾತೆಯ ರೈತರು ನಮಗೆ ಇವತ್ತಿನ ದಿನ ಸಿಕ್ಕಿದ್ದಾರೆ. ಆ ಐವತ್ತೊಂದು ಲಕ್ಷ ಪೌತಿ ಖಾತೆಯ ರೈತರನ್ನ ತರಾತುರಿಯಲ್ಲಿ ಕರ್ನಾಟಕ ಸರ್ಕಾರದವರು ತರಾತುರಿಯಲ್ಲಿ ಅದನ್ನ ತ್ವರಿತವಾಗಿ O T P based Aadhaar based ಅನ್ನ ನೀವು ಪೌತಿ ಖಾತೆ ಮಾಡಿ ವಾರಸುದಾರಿಗೆ ವರ್ಗಾವಣೆ ಮಾಡ ಮಾಡ್ತಕ್ಕಂಥ ಒಂದು ಯೋಜನೆಯನ್ನ ರಾಜ್ಯ ಸರ್ಕಾರದವರು ತಂದಿದ್ದಾರೆ. ಈ ಯೋಜನೆ ಬಹಳ ಕಾನೂನಾತ್ಮಕವಾಗಿ ಸರಳೀಕರಣಗೊಂಡಿರುವುದಿಲ್ಲ. ಯಾಕಂದ್ರೆ ಅವರ ಜಮೀನನ್ನ ಪೌತಿ ಖಾತೆ ಮಾಡಿಸ್ಲಿಕ್ಕೆ ಖಾಸಗಿ ವ್ಯಕ್ತಿಗಳಿಗೆ ಅವರಿಗೆ ಹಕ್ಕು ನೀಡಿದರೆ ಇದು ಬಹಳ ಸರಳ ಆಗ್ತದೆ. ನ್ಯಾಯಾಲಯದಲ್ಲಿ ಅಥವಾ ಕೌಟುಂಬಿಕ ವ್ಯಾಜ್ಯ ಕಲಹಗಳು ಬಾಕಿ ಇರೋದ್ರಿಂದ ಅವುಗಳನ್ನು ನಾವು ತರಾತುರಿ ವಾರಸ ಮಾಡೋದ್ರಿಂದ ಅದಕ್ಕೆ ಯಾವುದೇ ರೀತಿಯ ರಕ್ಷಣೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅದರಿಂದ ಯಾವುದೇ ರೀತಿಯ ರಕ್ಷಣೆ ಇಲ್ಲದೇ ಇರೋದ್ರಿಂದ ಗಣ ಸರ್ಕಾರದವರು ಒಂದು ಯಾವುದಾದ್ರೂ ಒಂದು ಸರ್ಕ್ಯುಲರ್ ಅನ್ನ ಮಾಡಿ, ಸುತ್ತೋಲೆಯನ್ನ ಮಾಡಿ ಸ ಗ್ರಾಮ ಆಡಳಿತಾಧಿಕಾರಿಗಳಲ್ಲಿ ಈ ಪೌತಿ ಖಾತೆಯ ಆಂದೋಲನದಲ್ಲಿ ಸುರಕ್ಷತೆಯನ್ನ ಅಳವಡಿಸಿ ಈ ಖಾತೆಯ ಆಂದೋಲನವನ್ನು ಹಮ್ಮಿಕೊಂಡ್ರೆ ನಮಗೆ ಅನುಕೂಲ ಆಗ್ತದೆ. ಮುಖ್ಯವಾಗಿ ಸರ್ಕಾರದವರು ಪೌತಿ ಖಾತೆ ಆಂದೋಲನವನ್ನ ತಮ್ಮ ಮೊಬೈಲ್ಗಳಲ್ಲೇ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ಮೊಬೈಲನ್ನ ನಾವು ಅದಕ್ಕೆ ಎರಡು ಜಿ ಬಿ ನೆಟ್ಟು, ಮೂರು ಜಿ ಬಿ ನೆಟ್ಟು ಅಥವಾ ನಮ್ಮ ಸ್ವಂತ ಖರ್ಚಿನಿಂದ ನಾವು ನೆಟ್ಗಳನ್ನು ಹಾಕಿಸ್ಕೊಂಡು ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಸರ್ಕಾರದ ಸೇವೆಗಳನ್ನ ಗ್ರಾಮದ ಸಾರ್ವಜನಿಕರಿಗೆ ನಾವು ತಲುಪಿಸುವಂತ ಕೆಲಸವನ್ನ ನಾವು ಇದು ಇಷ್ಟು ದಿನದವರೆಗೂ ಮಾಡ್ತಾ ಬರ್ತಾ ಇದ್ವಿ. ಇನ್ನು ಮುಂದೆಯೂ ಕೂಡ ನಾವು ಮಾಡ್ತೀವಿ. ನಮಗೆ ಸುಸಜ್ಜಿತವಾದ ಮೊಬೈಲ್ ಸೇವೆಯನ್ನ ಮತ್ತು ಇಂಟರ್ನೆಟ್ ಸೌಲಭ್ಯವನ್ನು ತಾವು ಒದಗಿಸಿಕೊಟ್ರೆ ನಾವು ಖಂಡಿತವಾಗಿ ಇನ್ನೂ ಕೂಡ ತ್ವರಿತಗತಿಯಲ್ಲಿ ಸಾರ್ವಜನಿಕರಿಗೆ ಸೇವೆ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಮುಖ್ಯವಾಗಿ ಈ ಘಟನೆ ಎರಡನೇದೊಂದು ನಾವು ಹೇಳಬೇಕಂದ್ರೆ, ಈಗ ಸಾಕಷ್ಟು ಜನ ಬೇರೆ ಬೇರೆ ಜಿಲ್ಲೆಯಿಂದ ಬಾಗಲಕೋಟೆ ಜಿಲ್ಲೆಗೆ, ಬಾಗಲಕೋಟೆ ಜಿಲ್ಲೆಯಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಗ್ರಾಮ ಆಡಳಿತಾಧಿಕಾರಿಗಳು ನೇಮಕಾತಿ ಹೊಂದಿ ಸುಮಾರು ವರ್ಷಗಳ ಕಾಲ ತಂದೆ ತಾಯಿಯನ್ನು ಬಿಟ್ಟು, ವೃದ್ಧಾದ ತಂದೆ ತಾಯಿ, ಚಿಕ್ಕ ಚಿಕ್ಕ ಮಕ್ಕಳನ್ನು ಎಲ್ಲ ತಂದೆ ಗಂಡ ಹೆಂಡತಿ ಬೇರೆ ಬೇರೆ ಕಡೆ ವಾಸ ಇರೋದ್ರಿಂದ ಕೌಟುಂಬಿಕ ಕಲಹಗಳು ಆಗ್ತಾ ಇದ್ದಾವೆ. ದಯವಿಟ್ಟು ಅವರಿಗೆ ಕೆ ಸಿ ಎಸ್ ಆರ್ ನಿಯಮ ರೂಲ್ ಸಿಕ್ಸ್ ಪ್ರಕಾರ ಅವರ ಜಿಲ್ಲೆಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಟ್ರೆ ಅವರ ಕುಟುಂಬದೊಂದಿಗೆ ಸಂತೋಷವಾಗಿ ಕಾಲ ಕಳೀತಾ ಸರ್ಕಾರಿ ಸೇವೆಯನ್ನ ಸಾರ್ವಜನಿಕರಿಗೆ ತ್ವರಿತವಾಗಿ ಮುಟ್ಟಿಸುವಂತ ಕೆಲಸಗಳನ್ನ ಅವರು ಮಾಡ್ತಾರೆ. ದಯವಿಟ್ಟು ಬೇರೆ ಇಲಾಖೆಗಳಲ್ಲಿ ಹೇಗೆ ಸ್ವಂತ ಇಲಾಖೆಗೆ ಒಂದು ಅವರದೇ ಆದ ವರ್ಗಾವಣೆ ಮಾರ್ಗಸೂಚಿಗಳನ್ನು ಅಳವಡಿಸಿಕೊಂಡಿದ್ದಾರೆ, ಅದೇ ರೀತಿ ನಮ್ಮ ಇಲಾಖೆಗೆ ತಾವು ವರ್ಗಾವಣೆ ಮಾರ್ಗಸೂಚಿಗಳನ್ನು ಅಳವಡಿಸಿಕೊಂಡು ಈಗ ಮಾಜಿ ಸೈನಿಕರಿಗಾಗಿರ್ಬೋದು, ಅಂಗವಿಕಲರಿಗಾಗಿರ್ಬೋದು, ಮಹಿಳೆಯರಿಗೆಲ್ಲರಿಗೂ ಕೂಡ ತಾವು ಈ ರೀತಿಯ ಸೌಲಭ್ಯವನ್ನು ಕೊಟ್ಟರೆ ಬಹಳ ಅನುಕೂಲ ಆಗ್ತೈತಿ ಅಂತಕ್ಕಂಥದ್ದು ಒಂದು. ಇದ್ರ ಜೊತೆಗೆ ನಮ್ಮ ಕಂದಾಯ ಇಲಾಖೆಯಲ್ಲಿ ನಾವು ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಏನು ಕರಿತಾವಲ್ಲ, ನಾವು ಇವತ್ತು ವಿಲೇಜ್ ಆ್ಯಪ್ಸ್ ಆಫೀಸರ್ಗಳಾಗಿ ಬದಲಾವಣೆ ಆಗಿದ್ದೀವಿ. ಇಷ್ಟೊಂದು ಕೆಲಸಗಳನ್ನು ನಾವು ಏಕಕಾಲದಲ್ಲಿ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಆಗಿರ್ಬೋದು, ನಮ್ಮ ಮಾನಸಿಕ ಸ್ಥೈರ್ಯಗಳ ಮೇಲೆ ಕುಸಿತ ಉಂಟಾಗ್ತಾ ಇದೆ. ದಯವಿಟ್ಟು ನಮಗೆ ಈ ಆ್ಯಪ್ಸ್ಗಳ ಸೌಲಭ್ಯವನ್ನು ಒದಗಿಸಿಕೊಟ್ಟು ಕಡಿಮೆ ಕೆಲಸದ ಒತ್ತಡವನ್ನು ತಾವು ಹೇರಿದರೆ ನಾವು ಖಂಡಿತವಾಗಿಯೂ ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಮುಂದುವರಿದು ನಾವು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಾಗಿರ್ಬೋದು, ನಾವಾಗಿರ್ಬೋದು, ಒಂದು ಕಟ್ಟಿ ಮೇಲೆ ಅಥವಾ ಹನುಮಪ್ಪನ ಗುಡಿಯಲ್ಲಿ ಕೂತು ಕೆಲಸಗಳನ್ನು ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತಿನ ದಿವಸ ಇದೆ. ಸುಮಾರು ಜನಸಂಖ್ಯೆಗಳ ಬೆಳವಣಿಗೆ ಆಗಿದೆ. ನಮ್ಮ ಗ್ರಾಮ ವೃತ್ತಗಳು ಕೂಡ ಅದೇ ರೀತಿ ಬ್ರಿಟಿಷರ ಕಾಲದಿಂದ ಯಾವ ರೀತಿ ಇದ್ದು ಇವತ್ತಿಗೂ ಅದೇ ರೀತಿ ನಮ್ಮ ವೃತ್ತಗಳು ಇದೆ. ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಖ್ಯೆ ವೃತ್ತಗಳ ಜನಸಂಖ್ಯೆಗೆ ಅನುಗುಣವಾಗಿ ಹೆಚ್ಚಿಗೆ ಆಗಬೇಕು. ಗ್ರಾಮೀಣ ಮಟ್ಟದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಕೂತ್ಕೊಂಡು ಸುಸಜ್ಜಿತವಾಗಿ ಸಾರ್ವಜನಿಕ ಸೇವೆಗಳನ್ನು ನೀಡಲಿಕ್ಕೆ ಒಂದು ಕಟ್ಟಡ ವ್ಯವಸ್ಥೆ ಆಗಬೇಕು, ಕಂಪ್ಯೂಟರೀಕರಣ ಆಗಬೇಕು. ಸಾರ್ವಜನಿಕರು ಬಂದು ಕೂತ್ಕೊಳ್ಳಿಕ್ಕೆ ಚೇರ್ ವ್ಯವಸ್ಥೆ ಇಲ್ಲ. ನಾವು ಸ್ವಂತ ದುಡ್ಡಿನಿಂದ ಕೆಲವೊಂದಿಷ್ಟು ಗ್ರಾಮ ಆಡಳಿತಗಳು ಪ್ರತಿ ತಿಂಗಳು ನಮ್ಮ ವೇತನದಿಂದ ಎರಡು ಸಾವಿರ, ಎರಡೂವರೆ ಸಾವಿರ ನಾವು ಕೊಟ್ಟು ಕಚೇರಿ ಮಾಡಿಕೊಂಡು ಒಂದು ರೂಮನ್ನು ಮಾಡಿಕೊಂಡು ನಾವು ಸಾರ್ವಜನಿಕ ಸೇವೆಗಳನ್ನು ತ್ವರಿತಗತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದೀವಿ. ಇನ್ನೂ ಕೂಡ ತಾವು ರಾಜ್ಯ ಸರ್ಕಾರದಿಂದ ನಮಗೆ ಚಾವಡಿಗಳಾಗಿರ್ಬೋದು, ಟೇಬಲ್ಲು, ಕಂಪ್ಯೂಟರು, ಸುಸಜ್ಜಿತವಾದ ಮೊಬೈಲ್ಗಳನ್ನು, ಫೋನ್ಗಳನ್ನು ನೀಡಿದ್ದೇ ಆದಲ್ಲಿ ನಾವು ಸಾರ್ವಜನಿಕರಿಗೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ತಾಲೂಕಾ ಘಟಕದ ಪರವಾಗಿ ವಿನಮ್ರವಾಗಿ ಆಗ್ರಹಿಸ್ತಾ ಇದ್ದೇನೆ.
ಇವತ್ತೇನು ಮಾಡಿದೆ ಸರ್?
ಸರ್, ಇವತ್ತು ಎರಡನೇ ಹಂತದ ಮುಷ್ಕರದ ಭಾಗವಾಗಿ ಎರಡನೇ ದಿನ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಳ್ತಾ ಇದ್ದೀವಿ ಸರ್. ತಾಲೂಕಾ ಕಚೇರಿ ಮುಂದ್ಗಡೆ ರಾಜ್ಯ ಸಂಘದ ನಿರ್ದೇಶನ ಇದೆ. ಅಲ್ಲಿ ನಿರ್ದೇಶನ ಬರುವವರೆಗೂ ನಾವು ಕಂಟಿನ್ಯೂ ಆಗಿ ಇದೇ ಸ್ಥಳದಲ್ಲಿ ನಾವು ಮುಷ್ಕರವನ್ನು ಮೌನವಾಗಿ ಹಮ್ಮಿಕೊಳ್ತಾ ಇದ್ದೀವಿ ಸರ್.